ನೀ ಎಲ್ಲಿದ್ದೀರ ಕರೆಕ್ಟಾಗಿ?
ಅಯ್ಯೋ ದೇವ್ರೆ ದೇವ್ರೆ. ಶೈವ ದೇವಾಲಯ ಅಂತ ಹೇಳಿ ಬಂದಿದ್ದಾರೆ. ನೋಡೋಣ. ಹೋಗಿ ಬಂದ್ಮೇಲೆ ಈಗ ಬಂದಿದೀವಿ ಶಿವನ್ ಟೆಂಪಲ್ಗೆ. ನಮ್ದು ಯೂಟ್ಯೂಬ್ ಚಾನಲ್ ಉಂಟು, ಗ್ಲೋಬಲ್ ಸಿರ್ಸಿ ಅಂತೇಳಿ.
ಯೂಟ್ಯೂಬ್ ಚಾನಲ್ ಐತೆ, ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಸ್ ನೋಡಿ.
ಇಷ್ಟು ವರ್ಷ ನನ್ನನ್ನು ಪ್ರೀತಿಯಿಂದ ಸಾಕಿ ಬೆಳೆಸಿರೋದು ಕರ್ನಾಟಕದ ಜನತೆ. ಅದನ್ನ ನಾನು ಎಂದಿಗೂ ಮರೆಯಕ್ಕೆ ಸಾಧ್ಯ ಇಲ್ಲ ಸರ್. ನಾನು ಎಲ್ಲೇ ಇದ್ರೂ ಕರ್ನಾಟಕಕ್ಕೆ ಮತ್ತೆ ವಾಪಸ್ ಬಂದೇ ಬರ್ತೀನಿ. That is Sangliana.
ನಮಸ್ಕಾರ ಫ್ರೆಂಡ್ಸ್, ನಾನು ಮಂಜು ಸಿರ್ಸಿಂದ. ನಮ್ಮ ಯೂಟ್ಯೂಬ್ ಚಾನಲ್ ಗ್ಲೋಬಲ್ ಸಿರ್ಸಿಗೆ ಸ್ವಾಗತ. ನೋಡಿ, ಇದು ದೇವದ ಕೆರೆ, ಒಳ್ಳೆ ಪ್ಲೇಸು. ನಾನು ಮತ್ತು ನನ್ನ ಫ್ರೆಂಡ್ಸ್ ಬಂದಿದ್ರು. ಈ ರೂಟ್ ಇದೆ ಇಲ್ಲಿ ನೋಡಿ. ಆ, ಇದು ಸಿರ್ಸಿಯಿಂದ ಆ, ಸೋಂದಾ ಹೋಗೋ ದಾರಿ.
ಅಲ್ಲಿ ಸೀದಾನೇ ಇದೀವ. ಇಲ್ಲಿ ನಾವು ನೋಡಕ್ ಬಂದಿರೋ ಪ್ಲೇಸ್ ಅದು, ನೀನ್ ನೋಡಕ್ ಹೋಗಿದ್ದೆ ಅದು, ನೀ ಹೇಳಿದ್ದೆ ಯಾವ್ದು ಹೇಳ.
ಸುಬ್ಬು ಎಲ್ಲಿ ತಮ್ಮ?
ನೀವೆಲ್ಲ ಹೋಗಿದ್ರಿ ತಮ್ಮ?
ಅವನು ಬೇರೆ ದೇವಸ್ಥಾನ ಕರ್ಕೊಂಡು ಹೋಗಿದ್ದಾನೆ. ಎಲ್ಲಿ ಕೋಟೆ ಇರೋದು? ಯಾವ ಸೈಡ್ ದಾರಿ? ಇವತ್ತಿನ ಈ ವಿಡಿಯೋದಲ್ಲಿ ರಾಮಾಪುರದಿಂದ ವಿಜಯ್ ಅವರು ಬಂದಿದ್ದಾರೆ,
ನಮ್ಮ ಪಾಡಿಗೆ ನಾವ್ ಇರ್ತೀವಿ, ಬಿಟ್ಬಿಡು.
ಸಿರ್ಸಿಯಿಂದ ಆಕಾಶ್ ಕುಲಕರ್ಣಿ ಮತ್ತು ಬಕ್ಕಳದಿಂದ ಸುಬ್ಬು ಅವರು,
ಅಮೆರಿಕಾದಲ್ಲಿ ಓದಿ ಚಿನ್ನದ ಪದಕ ಪಡೆದವರು.
ಮತ್ತೆ ಮೋಸ್ಟ್ ಫೇಮಸ್ ನವೀನ್ ಅವರು ಬಂದಿದ್ದಾರೆ.
ಪಟ್ಟು ಕೂರ್ಸೋ ಕನ್ಸನ್ ತೋರಿಸಿ ಚಟ್ಟಕ್ಕೇರಿಸ್ತಾ ಇದೀಯಾ.
ಇದು ಯಲ್ಲಾಪುರಿಂದ ಬಂದ್ರೆ ಈ ರೂಟ್. ಇದು ಕೈಯಲ್ಲಿರೋದು ಉಪ್ಪು ನೀರು. ಇಲ್ಲಿ ಇದು ಆ, ಏನಂತಾರೆ, ಉಂಬ್ಳ, ಕಾಂಟಿ ಕಾಂಟಿ ಉಂಬ್ಳ ಅಂತಾರೆ. ಅದು ಹತ್ರ ಇದು ಹಾಕೊಳಕ್ಕೆ. ಇದು ಯಲ್ಲಾಪುರಿಂದ ಬರೋ ರೋಡು. ಇದು ಸಿರ್ಸಿಯಿಂದ ಸೋಂದಾ ಹೋಗೋ ರೋಡ್. ಇದು ಸೋಂದಾ ವಾದಿರಾಜ ಮಠ ಹೋಗೋ ರೋಡು. ಇಲ್ಲಿ ಒಂದು ಬ್ರಿಡ್ಜ್ ಬರುತ್ತೆ. ಬ್ರಿಡ್ಜ್ ದಾಟಿದೆ ಈ ಕಾಡೊಳಗೆ ಹೋಗ್ಬೇಕು. ಇಲ್ಲಿ ನಮ್ಮ ಫ್ರೆಂಡ್ಸ್ ಎಲ್ಲ ಹೋಗ್ತಾ ಇದ್ದಾರೆ. ಈ ಬ್ರಿಡ್ಜಿಂದ ಕೆಳಗೆ ಇಳಿದು ಬರ್ಬೇಕು. ಇಲ್ಲಿ ನೋಡಿ, ನೀ ಆ ಅಯ್ಯೋ ನೀರೊಳಗಿಂದ ಹೋಗ್ಬೇಕು. ಆ, ಅದೇನಂದ್ರೆ ನಾವು ಹೋಗೋ ಪ್ಲೇಸೇ ಹಿಂಗಿರುತ್ತೆ, ದಾರಿನೇ ಇರೋದಿಲ್ಲ ನಾವು ಹೋಗೋ ಪ್ಲೇಸ್ಗೆ. ಇಲ್ಲಿ ನೋಡಿ ಸುಬ್ಬು, ಏನೇನು ಉಂಟಿಲ್ಲಿ ಇದು ಇದರಲ್ಲಿ ಕೋಟೆಲಿ?
ರಾಜ ಮತ್ತಿದ್ದ ಮಂಚ ಇದೆ, ಫಿರಂಗಿ, ರಾಜರ ಕಾಲದಲ್ಲಿ ಯೂಸ್ ಮಾಡಿದಂತ ಫಿರಂಗಿ ಇದೆ, ಬಟ್ಟೆ ತೊಳೆಯುವ ಕಲ್ಲು, ಬಟ್ಟೆ ತೊಳೆಯುವ ಕಲ್ಲು.
ಇದೇನು ನಾನ್ ಮಾತಾಡ್ದಂಗೆ ಮಾತಾಡ್ತಿದ್ಯಲ್ಲ? ನಾನ್ ಮಾತಾಡ್ದಂಗೆ ಮಾತಾಡ್ತಿದ್ಯಲ್ಲ? ಟಂಕೋಣ್ ಹಾಕೊಂಡ್ ಟಂಕೋಣ್ ಹಾಕೊಂಡ್ ಟಂಕೋಣ್ ಹಾಕೊಂಡ್ ಟಂಕೋಣ್ ಹಾಕೊಂಡ್.
ಬಯಲು ಪ್ರದೇಶ ಅಂತ. ಏ ಇಲ್ಲಿ ಏನೋ ಇದೆ ಅಂತ, ಇದೇ ದಾರಲ್ಲಿ ಇದೇ ದಾರಲ್ಲಿ ಏನೋ ಉಂಟಂತೆ.
ನೀವು ಹೋಗೋ ಮೊದಲೇನ ಮತ್ತದು
ಆ, ನಾವೀಗ ಶೈವ ದೇವಾಲಯದ ಕಡೆ ಬಂದಿದ್ದೀವಿ. ಒಳಗೆ ಬಂದಿದ್ದೆ ಒಂದು ಟೆಂಪಲ್.
ಇದು ಅಡ್ಡ ಅಡ್ಡ ಮಾಡು, ಅಡ್ಡ ಮಾಡು.
ಎಲ್ಲರೂ ಬಂದ್ವಿ. ಸೋಂದಾ ವಿಜಯನಗರ ಸಾಮ್ರಾಜ್ಯದ ಸಾಮಂತ ಅರಸನಾದ ಅರಸಪ್ಪ ನಾಯಕ ಕ್ರಿಸ್ತಶಕ ಹದಿನೈದು ನೂರ ಐವತ್ತೈದರಿಂದ ಹದಿನೈದು ನೂರ ತೊಂಬತ್ತೆಂಟರವರೆಗೆ ಇಲ್ಲಿ ಆಳ್ವಿಕೆ ನಡೆಸಿದ್ರಂತೆ. ಅವರು ಪೂಜೆ ಮಾಡ್ತಾ ಇರೋ ದೇವಸ್ಥಾನ ಇಲ್ಲಿದೆ ನೋಡಿ. ಪದ್ಮಪೀಠದ ಮೇಲೆ ಕುಂತಿರೋ ಶಿವನ ಲಿಂಗ ಇಲ್ಲಿದೆ ನೋಡಿ.
ಒಂದು ಸಾವಿರದ ಐದುನೂರ ಐವತ್ತೈದನೇ ಇಸ್ವಿಯಲ್ಲಿ ರಾಜರು ಯೂಸ್ ಮಾಡಿರೋ ಫಿರಂಗಿಗಳು ಇಲ್ಲಿದೆ ನೋಡಿ. ಇಲ್ಲಿ ಸರಿ ಸುಮಾರು ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಏಳು ಪಿರಂಗಿಗಳಿವೆ.
ರಾಜಸ್ಥಾನ ಮಾಡ್ತಿದ್ದ ಕೆರೆ ಉಂಟಲ್ಲಿ, ಅದ್ ಬಿಟ್ರೆ ಸೈಡಲ್ಲೇ ಸುರಂಗ ಇತ್ತು. ಅದೆಲ್ಲ ಮೈಸೂರಿಗೆ ಹೋಗಿ ಟಚ್ ಆಗ್ತದಂತೆ, ನಮ್ಗಿನ್ನೂ ಗೊತ್ತಿಲ್ಲ.
ಹ್ಮ್ ಬಸಪ್ಪ ನಾಯಕರು ಮಲಗ್ತಾ ಇರೋ ಬೆಡ್ ಇಲ್ಲಿದೆ ನೋಡಿ. ರಾಜರು ಸ್ನಾನ ಮಾಡ್ತಾ ಇರೋ ಜಾಗ ನೋಡಿ ಇದು. ಇಲ್ಲೇ ರಾಜರು ಸ್ನಾನ ಮಾಡ್ತಾಯಿದ್ರು. ಈಗ ಇಲ್ಲಿಂದ ಒಂದು ಸುರಂಗ ಮಾರ್ಗ ಇದೆ ಅಂತೆ. ಎಲ್ಲಿಗೆ? ಇಲ್ಲಿಂದ ಡೈರೆಕ್ಟ್ ಮೈಸೂರಿಗೆ. ಈಗ ಶೈವ ದೇವಾಲಯ ಈಗ ಬಂದಾಯ್ತು. ಅಲ್ಲಿ ಒಳಗೆಲ್ಲ ನೋಡ್ಕೊಂಬಂದಾಯ್ತು. ಅರಸರು ಸ್ನಾನ ಮಾಡ್ತಾ ಇರೋ ಕೊಳ, ಆಮೇಲೆ ಬಟ್ಟೆ ತೊಳಿತಾ ಇರೋ ಜಾಗ, ಆಮೇಲೆ ಸುರಂಗ ಒಂದಿದೆ, ಅದನ್ನು ನೋಡ್ಕೊಂಡ್ ಬಂದಿದ್ದೀವಿ. ಈಗ ಇಲ್ಲಿಂದ ಒಂದು ಶಿವನ ದೇವಸ್ಥಾನ ಕಡೆ ಹೋಗ್ತೀವಿ. ಈಗ ಬಂದ್ವಿ, ನವೀನ್ ಅವ್ರು ಕರ್ಕೊಂಡು ಹೋಗ್ತಾ ಇದ್ದಾರೆ. ದೇವಸ್ಥಾನ ಅಂತ ಕರ್ಕೊಂಡ್ ಬಂದಿದ್ದಾರೆ. ನೋಡೋಣ ಎಲ್ಲೇ?
ಕಾಣಿಸ್ತದೆ ಕಾಣಿಸ್ತದೆ, ಅಲ್ಲೋಡಿ ಅಲ್ಲೋಡಿ, ಎಲ್ಲ ದೇವಸ್ಥಾನ ನೋಡಿ, ಅಲ್ಲೋಡಿ.
ಹಾ, ಇಲ್ಲೇ ಇದೆ ನೋಡಿ, ಇದೆ ಇಲ್ಲಿ ದೇವಸ್ಥಾನ ಇದೆ. ಹತ್ರ ಹೋಗಿ ನೋಡೋಣ. ಇಲ್ಲಿ ಇದೇ ದೇವಸ್ಥಾನ ಅಂತ ನೋಡಿ ಹೇಗಿದೆ. ಹೋಗಿ ಹೋಗಿ ಮುಂದೋಗ್ರಿ. ಇದೇ ದೇವಸ್ಥಾನ ನೋಡಿ, ಶಿವನ ದೇವಸ್ಥಾನ. ಈ ದೊಡ್ಡ ಕಾಡಲ್ಲಿ ಇಂಥ ದೊಡ್ಡ ದೇವಸ್ಥಾನ ಇದೆ ನೋಡಿ. ಎಷ್ಟು ಶಾಸನಗಳಿದೆ ಇಲ್ಲಿ ನೋಡಿ. ಇಲ್ಲಿ ಯಾರು ಬಂದಿರೋಕ್ಕೆ ಸಾಧ್ಯ ಇಲ್ಲ, ನಾವೇ ಫಸ್ಟ್ ಬಂದಿರೋದು. ಪಾಳು ಬಿದ್ದಿದೆ ಇದು. ಇಲ್ಲಿ ನೋಡಿ, ಇದು ಟೆಂಪಲ್.
ಈ ದೇವಸ್ಥಾನದಲ್ಲಿ ಶಿವನ ಮೂರ್ತಿ, ಶಿವನ ಲಿಂಗವನ್ನು ಪೂಜೆ ಮಾಡ್ತಿದ್ರಂತೆ. ಆ ಅರಸರ ಕಾಲದಲ್ಲಿ ಈ ದೇವಸ್ಥಾನ ಕಟ್ಟಿದ್ದು. ಇಲ್ಲಿ ದಾಳಿ ಆದಮೇಲೆ ಶಿವನ ಕಳು ಮಾಡ್ಕೊಂಡು ಹೋಗಿದ್ದಾರೆ. ದೇವಸ್ಥಾನದ ಹಿನ್ನೆಲೆ ನಂಗೆ ಇನ್ನೂ ಸರಿ ಗೊತ್ತಿಲ್ಲ. ಯಾರೂ ಬಂದಿಲ್ಲ ಇಲ್ಲಿ. ಇಲ್ಲಿ ಯಾರು ಇದ್ರೆ ಇದ್ರ ಬಗ್ಗೆ ಕೇಳ್ತಿದ್ವಿ. ಇದು ಹಿಡನ್ ಆಗೇ ಇದೆ. ಮತ್ತೆ ಏನಂದ್ರೆ ಈ ದೇವಸ್ಥಾನ ಕಡೆ ಯಾರೂ ಬರಕ್ಕೆ ಹೋಗ್ಬೇಡ್ರಿ. ನಾನು ಈ ದಾರಿನೂ ಹೇಗೆ ಬರೋ ಅಂತೇಳಿ ಎಲ್ಲಿ ಎಲ್ಲೂ ಹೇಳೋದಿಲ್ಲ. ಇದಕ್ಕೆ ಈ ದೇವಸ್ಥಾನ ಕಡೆ ಯಾರೂ ಬರಕ್ಕೆ ಹೋಗ್ಬೇಡ್ರಿ. ರೋಡ್ ಪಕ್ಕನೇ ಇದೆ, ದೂರಿಲ್ಲ, ಆದರೆ ಬರಕ್ಕೆ ಹೋಗ್ಬೇಡಿ ಯಾರು. ಈ ಥರ ವೀಡಿಯೋ ಯಾವುದೇ ಚಾನಲಲ್ಲಿ ಸಿಗಕ್ಕೆ ಸಾಧ್ಯ ಇಲ್ಲ, ಗ್ಲೋಬಲ್ ಸಿರ್ಸಿಯಲ್ಲಿ ಮಾತ್ರ ಸಿಗಕ್ಕೆ ಸಾಧ್ಯ. ಎಲ್ಲರೂ ಲೈಕು, ಶೇರು ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಇಷ್ಟ ಆದರೆ. ನೋಡಿ ಟೆಂಪಲ್ ಗಿಂಪಲ್ ಎಲ್ಲ ಹೇಗಿದೆ, ರಾಜರ ಕಾಲದ ತೂಪಗಳೆಲ್ಲ ಹೇಗಿದೆ ನೋಡ್ಕೊಳ್ಳಿ. ನಮ್ಮ ಟೀಮ್ ಅಷ್ಟೇ ಬರೋಕ್ಕೆ ಸಾಧ್ಯ. ಈ ಪ್ಲೇಸ್ ಎಲ್ಲಿದೆ ಅಂತ ಹೇಳಿ ಯಾರಿಗೂ ಹೇಳೋದಿಲ್ಲ, ಬರಕ್ಕೆ ಹೋಗಬೇಡಿ ಯಾರು. ಕಾಡೆಲ್ಲ ಇದೆ.
Is Sangliana.
ರಾಜರು ಸ್ನಾನ ಮಾಡ್ತಾ ಇರೋ ಕೆರೆ ಕಡೆ ಕೂತ್ಕೊಂಡಿದ್ದೀನಿ.
ಟಾಯ್ಲೆಟ್ ಅಲ್ಲ ಇದು. ಯುದ್ಧಕ್ಕೆ ಬಂದಾಗ ಇವರು
ಸುರಂಗನ ಇದು. ಮುಂದೆ ಸ್ನಾನ ಮಾಡ್ತಾ ಇರೋ ಕೊಳ, ಆಮೇಲೆ ಸ್ನಾನ ಮಾಡ್ತಾ ಇರೋ ಬಟ್ಟೆ, ರಾಜರು ಬಟ್ಟೆ ತೊಳಿತಾ ಇರೋ ಜಾಗ ನೋಡಿ. ಕೆಳಗೆ ಕೆಲಸ ಮಾಡೋರು ಬಟ್ಟೆ ತೊಳಿತಾ ಇರೋಂಥ ಜಾಗ.